Shadows creeping round the block at night. Deep bass banging feels just right. Strong vibes rolling, drum line heavy. This groove's alive, keep your tempo steady. Feel the heat, let it rise in your chest. Bounce to the rhythm, no need for rest. Groove so fierce, gonna light the streets. We own the night, feel the heat. Moonlight sharp, slicing through the fog. Pulse of the beat like a heartbeat jog. Step into the rhythm like a king, it's clear. The city's alive, we own it here. Feel the heat, let it rise in your chest. Bounce to the rhythm, no need for rest. Groove so fierce, gonna light the streets. We own the night, feel the heat. Energy high, it's a thunderous flight. Lightning strikes when the flow ignites. Hands in the air, let the passion explode. Feel the love in every chord. Feel the heat, let it rise in your chest. Bounce to the rhythm, no need for rest. Groove so fierce, gonna light the streets. We own the night, feel the heat. Feel the heat, let it rise in your chest. Bounce to the rhythm, no need for rest. Groove so fierce, gonna light the streets. We own the night, feel the heat.
ಎಲ್ಲಿ ಬಿಡ್ಬೇಕು ಯಜಮಾನ್ರ?
ಇದು ಕೆಳಗಪ್ಪ.
ಹೆಗ್ಗಳೆ.
So hi guys, welcome to my YouTube channel. ಏನಿಲ್ಲ, ಹಾಗೆ ನಮ್ಮ ಫ್ರೆಂಡ್ ಜೊತೆ ಒಂದು ರೈಡ್ ಟ್ರಿಪ್ ಹೋಗ್ತಿದ್ದೆ, ಒನ್ ಡೇ ಟ್ರಿಪ್ ಥರ ದೇವಸ್ಥಾನಕ್ಕೆ. ಸೊ ಹೋಗ್ಬೇಕಾದ್ರೆ ದಾರಿಲಿ ಒಬ್ಬರು ತಾತ ಡ್ರಾಪ್ ಕೇಳಿದ್ರು. ಸೊ ಇಲ್ಲೇ ಮುಂದೆ ಒಂದು ಹಳ್ಳಿ ಬರುತ್ತೆ, ಹೆಡ್ಡಳ್ಳಿ ಅಂತ ಊರ ಹೆಸರು. ಎಲ್ಲಿ ಅಂತ ಗೊತ್ತು ಕೇಳಿರೋರು ಕಮೆಂಟ್ ಮಾಡ್ತಾರೆ. ಸೊ ನಿಮಗೇನು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸೊ ಹೋಗ್ತಾ ಇದ್ದೀನಿ.
ನೋಡಿ ಹುಡುಗರೆಲ್ಲ ಈ ಬಿಸಿಲಲ್ಲಿ ಆಡುಗಳು ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಮೇಯ್ಸೋಕ್ಕೆ. ಮೇಕೆ ಮೇಕೆ ಈ ಸೈಡೆಲ್ಲ ಆಡು ಅಂತ ಕರೀತಾರೆ ಮೇಕೆಗಳು. ನೋಡಿ ಕೆಲ್ಸಕ್ಕೆ ಹೋಗ್ತಿದ್ರು ಅವ್ರ ಮುಖದಲ್ಲಿ ಸ್ಮೈಲ್ ನೋಡಿ. ಸೊ ಹಿಂದೆ ಸ್ಟ್ಯಾಚು, ಅಂಬೇಡ್ಕರ್ ಸ್ಟ್ಯಾಚು. ಸೊ ನೋಡಿ ಎಲ್ಲ ಬೆಳಿಗ್ಗೆ ಎಲ್ಲ ಅವ್ರವ್ರ ಕೆಲಸದಲ್ಲಿ ನಿರತರಾಗಿದ್ದಾರೆ. ಇಲ್ಲಿ ನೋಡಿ ಒಬ್ಬರು ಅಂಕಲು ಅವ್ರ ಮೊಮ್ಮಗನ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಮೊಮ್ಮಗ ಅಥವಾ ಮಗ ಆಗಿರ್ಬೋದು. ಸೊ ಹಳ್ಳಿ ಜೀವನನೇ ಬೆಸ್ಟ್ ಅನ್ ಅನ್ನೋದಕ್ಕೆ ಇದೇ ಉದಾಹರಣೆ. ಹಳ್ಳೀಲಿ ನಾವು ಏನು ಮಾಡಿದ್ರು ಅದು ಅಷ್ಟು ಸುಲಭವಾಗಿ ಏನು ಅನಿಸಲ್ಲ, ಕಾಮನ್ ಆಗಿರ್ತದೆ. ನೋಡಿ ಇಲ್ಲಿ ಅಜ್ಜಿ, ವಯಸ್ಸಾಗಿರೋ ಅಜ್ಜಿ ಬಿಂದಿಗೆ ತರಕ್ಕೆ ಈ ಬಿಸಿಲಲ್ಲಿ ಬಿಂದಿಗೆ ತೊಗೊಂಡು ಹೋಗ್ತಾ ಇದ್ದಾರೆ ಎರಡು ಕೈಯಲ್ಲಿ. ಸೊ ಇಂಥ ಬಿಸಿಲಲ್ಲೂ ಇವ್ರ ಜೀವನ ಹೀಗಿದೆ.
Keep it coming, I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die.
ಕಂಬರೋದು ನೆಮ್ಮದಿಯಾಗಿರೋದು ಹಳ್ಳೀಲಿ. ಸಿಟೀಲಿ ಏನಿದ್ರು ನೋಡಿ ಇಲ್ಲಿ ಹುಡುಗರು ಮೇಕೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಚಿಕ್ಕ ಹುಡುಗ, ಒಂದು ಹಬ್ಬ ಅಂದರೆ ಒಂದು ಎಂಟರಿಂದ ಹತ್ತು ವರ್ಷ, ಬೇಡ ಹನ್ನೆರಡು ಹನ್ನೊಂದು ವರ್ಷ, ಹತ್ತು ಅಥವಾ ಹನ್ನೊಂದು ವರ್ಷ ಹುಡುಗ. ಎಲ್ಲ ಚಿಕ್ಕ ಚಿಕ್ಕವ್ರು ಹಳ್ಳಿ ಸೈಡೆಲ್ಲ ಚಿಕ್ಕ ಚಿಕ್ಕ ಹುಡುಗರನ್ನೇ ಆಲ್ಮೋಸ್ಟ್ ದೊಡ್ಡವ್ರು ಮಾಡೋ ಕೆಲಸ ಎಲ್ಲ ಮಾಡ್ತಾ ಇರ್ತಾರೆ. ಅಷ್ಟು ಜವಾಬ್ದಾರಿ ಹಳ್ಳಿ ಹುಡುಗರಿಗೆಲ್ಲ. ಹಳ್ಳಿ ಹುಡುಗರಿಗೇನು ಗೊತ್ತಿಲ್ಲ ಅಂತ ಹೇಳ್ತಾರೆ, ಬಟ್ ಅಷ್ಟು ಸುಲಭ ಅಲ್ಲ, ಎಲ್ಲ ಗೊತ್ತಿರುತ್ತೆ ಹುಡುಗರಿಗೆ. ನೋಡಿ ಅಷ್ಟು ಚಿಕ್ಕ ಏಜಲ್ಲಿ ಅಷ್ಟು ಮೇಕೆಗಳನ್ನ ಒಬ್ಬನೇ ನೋಡ್ಕೊಂಡು ಹೋಗ್ತಾ ಇದ್ದಾನಂದರೆ ಒಂಥರ ಗ್ರೇಟ್ ಥಿಂಗೆ. ಅಷ್ಟ್ರ ಜವಾಬ್ದಾರಿ ಅವನೊಬ್ಬಂದೇ. ನೋಡೋಣ, ನಮ್ಮ ಫ್ರೆಂಡ್ಸು ನಮ್ಮ ಫ್ರೆಂಡ್ ಮನೆಗೆ ಹೋಗ್ತೀನಿ ಇವಾಗ. ಮುಂದೆ ನಮ್ಮ ಫ್ರೆಂಡ್ ಇನ್ನೊಂದು ಹತ್ತು ಕಿಲೋಮೀಟ್ರ್ ಅಂದ್ಕೊಳ್ಳಿ, ಒಂದು ಹೆಚ್ಚು ಕಮ್ಮಿ. ನಮ್ಮ ಫ್ರೆಂಡ್ ಊರಿಗೆ ಹೋಗಿ ಅಲ್ಲಿಂದ ಅವನು ಅವನು.
ಪರೀಕ್ಷೆ ಮಾಡಿದ್ವಿ ನಾವು. ಬೇಕಿದೆ ನೋಡ್ದಾ ಏನ್ ಹೇಳಿ ಕರೆಕ್ಟ್ ಅಲ್ಲ?
ನಿಜ.
To your mama. Pistol whip, quick clip, Get the guns out, dropping bodies in the
ಹಾಗೆ ಹೋಗ್ಬೇಕಾದ್ರೆ ಜಾಸ್ತಿ ಬಿಸಿಲಿತ್ತು, ಒಂದು ಸ್ವಲ್ಪ ಹೊತ್ತು ಸೈಡ್ಗೆ ಹಾಕ್ಬಿಟ್ಟು ಕುತ್ಕೊಳ್ಳೋಣ ಅಂತ ಇಲ್ಲೇ ಒಂದು ಸ್ವಲ್ಪ ರೋಡ್ ಪಕ್ಕದಲ್ಲೇ ನೋಡಿ ಗಿಡ, ಚಿಕ್ಕ ಗಿಡ, ಆ ಗಿಡದ ನೆರಳಿಗೆ ಕುತ್ಕೊಂಡಿದ್ವಿ. ನೋಡಿ, ಮರ ಅಂದರೆ ಮರದ ಇಂಪಾರ್ಟೆನ್ಸು ಇಂಥ ಟೈಮಲ್ಲಿ ಗೊತ್ತಾಗುತ್ತೆ. ಹಾಗೆ ಮರದ ಕೆಳಗೆ ಕುತ್ಕೊಂಡು ಹೋಗೋ ಬರೋ ಗಾಡಿಗಳನ್ನ ನೋಡ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡ್ತಿದ್ವಿ ಕುತ್ಕೊಂಡು. ಸೊ ಬಂದ್ವಿ ದೇವಸ್ಥಾನ ಹತ್ರ. ಒಂದು ಹೊಳೆ ಸ್ನಾನ ಮುಗಿಸ್ಕೊಂಡು ನೋಡಿ ಇಲ್ಲಿ ಕಾಣಿಸ್ತಿದಲ್ಲ ಅದೇ ದೇವಸ್ಥಾನ, ಹೊಳೆಯಿಂದ ಆ ಕಡೆ. ಸೊ ಈ ಕಡೆ ಮೇನ್ ದೇವಸ್ಥಾನ ಇರೋದು ಈ ಸೈಡು, ರೈಟ್ ಸೈಡು. ಹೊಳೆ ದಾಟಿ ಅಲ್ಲೊಂದು ಚಿಕ್ಕ ದೇವಸ್ಥಾನ ಇದೆ, ಅದೊಂದು ದರ್ಶನ ಮಾಡಿಕೊಂಡು ಬರೋಣ ಅಂತ. ಒಂದು thirty to thirty forty minutes ಇಲ್ಲೇ ನದಿಲಿ ಈಜು ಹೊಡೆದ್ವಿ, ಸ್ನಾನ ಮಾಡಿಕೊಂಡು ಹಾಗೆ ಅವನು ನಾನು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಆಮೇಲೆ ದರ್ಶನಕ್ಕೆ ಬಂದ್ವಿ. ದರ್ಶನ ಮುಗಿಸ್ಕೊಂಡು ಹಾಗೆ ಚಿಕ್ಕ ಮಕ್ಕಳ ಜೊತೆ ಸೇರಿಕೊಂಡು ನಾವು ಊಟ ಮಾಡಿದ್ವು. ಊಟ ಮಾಡಿ ಊಟ ಮಾತ್ರ ಮಸ್ತಾಗಿತ್ತು ಟೇಸ್ಟು. ಕೊಟ್ಟಿರೋ ಅನ್ನ ಸಾಂಬಾರಾಗಿದ್ರು ಅದ್ರ ಮುಂದೆ ಏನೇ ಇಲ್ಲ ಅನ್ನೋ ಥರ ಇತ್ತು. ಸೊ ಹಂಗೆ ಮುಂದಕ್ಕೆ ಬರಬೇಕಾದ್ರೆ ದಾರಿಲಿ ಒಂದು ಹಳ್ಳ ಸಿಕ್ತು. ಸೊ ಈ ಬಿಸಿಲಿಗೆ ಇನ್ನೇನು ಮಾಡೋದು, ಹಳ್ಳದಲ್ಲಿ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡೋಣ ಅಂತ ಹಳ್ಳದ ಹತ್ರ ಬಂದು ನೀರಲ್ಲಿ ಕುತ್ಕೊಂಡಿದ್ದೀನಿ.
ಕಚ್ಚದಲ್ಲೋ ಕಾಲು ಕಚ್ಚೋದು, ನೀನು ನೋಡಿದ್ರೆ ಓಡಿಸ್ಬಿಟ್ಟೆ.
ಈ ಹಳ್ಳದಲ್ಲಂತೂ ಮೀನುಗಳು ಹೆವಿ. ನೋಡಿ, ಕಾಲು ನೀರಲ್ಲಿ ಬಿಟ್ಬಿಟ್ಟಿದ್ದೀನಿ, ಮೀನು ಬಂದು ಬರ್ತಾ ಐತೆ ಆ ಕಡೆಯಿಂದ. ತೋರಿಸ್ತೀನಿ ನೋಡಿ, ಕಾಲಿಗೆಲ್ಲ ಬಂದ್ಬಿಟ್ಟು ಕಾಲು ಕಚ್ತೈತೆ.
ಸುಮ್ಮನೆ.
ಅದ ನಾವು ಹೊಡೆದ್ಬಿಟ್ಟು ಅವ್ರ ಅವ್ರ ಮನೆ ಮನೆಗೆ ಹೋಗ್ತಿರೋದು ಮಾಡ್ಕೊಂಡಿದ್ದು.
ಹ್ಞೂ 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 ಹ್ಞೂ
ಯಾಕಂದ್ರೆ ನಮ್ಮ ಮೊದಲು ಫಸ್ಟ್ ಗಲಾಟೆನೇ ಮಾಡ್ಕೊಳೋದಲ್ಲ.
ಹ್ಞೂ
ನಾವು ಮಾಡ್ಕೊಳಕ್ಕಿಲ್ಲ, ಕರೆಕ್ಟಾಗಿ ಇದ್ಬಿಡ್ತಾರಲ್ಲ.
ಒಳ್ಳೇದು ಮಗ, ಹಂಗಾದ್ರೆ ಒಳ್ಳೆ ಕೆಲಸ ಮಾಡಿದ್ಯಾ.
ಅಷ್ಟು ಚಲಾಯಿಸ್ಬಾರ್ದು.
ಸೊ ಹಳ್ಳದಲ್ಲಿ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಮತ್ತೆ ಹೊರಟ್ವಿ ಮನೆಗೆ. ಮನೆಗೆ ಹೋಗ್ಬೇಕಾದ್ರೆ ನೋಡಿ ಈ ಬೆಟ್ಟ, ಈ ಬೆಟ್ಟ ಯಾದಗಿರಿ ಜಿಲ್ಲೆಯ ಯಾವುದು ಸುರಪುರ ಹೋಗೋ ರೋಡಲ್ಲಿದೆ. ಈ ಬೆಟ್ಟದ ಹೆಸರು ಗೊತ್ತಿಲ್ಲ, ಗೊತ್ತಿರೋರು ಕಮೆಂಟ್ ಮಾಡಿ. ನನಗೆ ಗೊತ್ತಿದೆ, ಬಟ್ ನಿಮ್ಗೆ ಹೇಳಲ್ಲ. ನಿಮ್ಮ ಮುಂದೆ ಒಬ್ಬ ಹುಡುಗ ಬರ್ತಾ ಇದ್ದಾನೆ, ಸಕ್ಕತ್ತಾಗಿ ಒಳ್ಳೆ ಲುಕ್ ಕೊಟ್ಕೊಂಡು. ನೋಡಿ
ಸೊನ್ನೆಲೆ ವಾರ್ನಿಂಗು, ಇವನಿಡೋ ಪ್ರತಿ ಹೆಜ್ಜೆ ಹೆಜ್ಜೆಗೂ ಮೀನಿಂಗು.
ಯಾವ್ದು ನೋಡಿಲ್ಲ ನೀನು, ಫುಲ್ ನೋಡ್ಬೇಕು ಅನ್ಸುತ್ತೆ. ಯಾವ್ದು ನೋಡಿ ನೋಡ್ಬೇಕು.
ನಾನು ಬೆಳಗಾನ ಸಾಯಂಕಾಲ
ಹಾಗೆ ಹೊರಡ್ಬೇಕಾದ್ರೆ ಒಂದು ದೊಡ್ಡ ಕೆರೆ ಕಾಣಿಸ್ತು. ಕೆರೆ ಹತ್ರ ವ್ಯೂ ಚೆನ್ನಾಗಿತ್ತು, ಅದಕ್ಕೆ ಒಂದೆರಡು ಫೋಟೋ ತಗೋಣ. ಕೆರೆ ನೋಡಿಕೊಂಡು ಒಳ್ಳೆ ವ್ಯೂ ಇದೆ, ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ.
ನೀರಿದೆ ಸೂರ್ಯ ಬಾಟ್ಲಲ್ಲಿ?
ಮೂರು ಮೂರು ಸೂರ್ಯ ಕಾಣಿಸ್ತೈತೆ ನೋಡು. ಅದೇ ಮಗ.
ನೀರಿದೆಯಾ?
ನೀರಾ?
ಹ್ಞೂ.
ಹ್ಞೂ, ಈಗ ಕುಡಿದ್ಬಿಟ್ಟು ನಾವು ಸ್ವಲ್ಪ ಇರ್ಬೇಕು ನೋಡು.
ಸಾಕು ಬಿಡು ಮಗ, ಇಷ್ಟಾರು ಉಳಿಸಿದೆಯಲ್ಲ. ಮಕ್ಕದ್ರೆ ಏನು ಮಾಡೋಣ?
ಇನ್ನು ಊರಿಗೆ ಬಂದ್ಮೇಲೆ ನೀರಿಗೆ ಬಂದಿಲ್ಲ ಅಂದ್ರೆ ನಿನಗೆ ಬೇಜಾರಾಗ್ತದೆ.
ಏ ಬಿಡೋ ಮೊಬೈಲ್ ಬಿಡೋ ಬಿಡೋ.
ಅಯ್ಯೋ.